ಆಲೂಗೆಡ್ಡೆ ಬೆಳೆಯು ಹಾಸನ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲೊಂದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ವಿವಿಧ ಕಾರಣಗಳಿಂದ ಆಲೂಗೆಡ್ಡೆ ಬೆಳೆಯ ವಿಸ್ತೀರ್ಣ ಕಡಿಮೆಯಾಗ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಈ ಹಿನ್ನೆಲೆ ಆಲೂಗೆಡ್ಡೆ ಬೆಳೆಗಾರರಿಗೆ ಅಗತ್ಯ ಮಾಹಿತಿ, ಹೊಸ ತಂತ್ರಜ್ಞಾನ ಮತ್ತು ಮಾರುಕಟ್ಟೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ತೋಟಗಾರಿಕೆ ಇಲಾಖೆ ಹಾಸನ ಜಿಲ್ಲೆ ವತಿಯಿಂದ ಇದೇ ತಿಂಗಳ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಎರಡು ದಿನಗಳ ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳವನ್ನು ಆಯೋಜಿಸಲಾಗಿದೆ ಅಂತ ಶಾಸಕ ಸುರೇಶ್ ತಿಳಿಸಿದರು. ನಗರದ ಹೊಸ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದ ಚನ್ನಪಟ್ಟಣ ಕೆರೆ ಹಾಸನಾಂಬ ಉದ್ಯಾನವನದಲ್ಲಿ ಇದೇ ತಿಂಗಳ ಇಪ್ಪತ್ತಾರು, ಇಪ್ಪತ್ತೇಳರಂದು ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳ ನಡೆಯಲಿದೆ ಅಂತ ತಿಳಿಸಿದರು. ಮೇಳದಲ್ಲಿ ಆಲೂಗೆಡ್ಡೆಯ ಹೊಸ ತಳಿಗಳು, ನವೀನ ಕೃಷಿ ತಂತ್ರಜ್ಞಾನ, ಯಂತ್ರೋಪಕರಣಗಳು ಹಾಗೂ ರೋಗ ಕೀಟ ನಿಯಂತ್ರಣ ಕುರಿತ ಮಾರ್ಗದರ್ಶನವನ್ನು ನೀಡಲಾಗುತ್ತೆ. ಜೊತೆಗೆ ರೈತರು, ರೈತ ಉತ್ಪಾದಕ ಸಂಸ್ಥೆಗಳಿಗೆ ವರ್ತಕರು, ಬೀಜೋತ್ಪಾದಕರು ಮತ್ತು ಕಂಪನಿಗಳೊಂದಿಗೆ ನೇರ ಸಂಪರ್ಕ ಕಲ್ಪಿಸಿ ಗುತ್ತಿಗೆ ಕೃಷಿಗೆ ಅವಕಾಶ ಸೃಷ್ಟಿಸಲಾಗುತ್ತೆ ಅಂತ ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದರು.
ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ರಾಜ್ಯಾದ್ಯಂತ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಆಲೂಗೆಡ್ಡೆ ಅಂತ ಅಂದರೆ ಹಾಸನ ಜಿಲ್ಲೆ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು. ಹಾಸನ ಜಿಲ್ಲೆಯ ಆಲೂಗೆಡ್ಡೆ ಡೆಲ್ಲಿಯಿಂದ ಪಂಜಾಬಿನವರೆಗೂ ರವಾನೆ ಆಗಿರ್ತಕ್ಕಂಥ ಯಾವ್ದಾದ್ರು ಒಂದು ಜಿಲ್ಲೆ ಇದೆ ಅಂದರೆ ಅದು ಹಾಸನ ಜಿಲ್ಲೆದು. ಹಾಗಾಗಿ ಈ ಮೇಳದಲ್ಲಿ ನಮ್ಮ ಈ ಭಾಗದಲ್ಲಿ ಒಂದಿಷ್ಟು ಇದಿರ್ಬೋದು, ಬಯಲುಸೀಮೆಯಲ್ಲಿರ್ತಕ್ಕಂಥ ರೈತರುಗಳು ಹಾಸನ ತಾಲೂಕು, ಅರಕಲಗೂಡು ತಾಲೂಕು ಭಾಗ ಮತ್ತು ಬೇಲೂರು ತಾಲೂಕಿನ ಹಗರೆ ಭಾಗ ಮತ್ತು ಹಡಗೂರು ಭಾಗದವರು ಮತ್ತು ಹಾಸನ ತಾಲೂಕು ಮತ್ತು ಅರಕಲಗೂಡು, ಚಂದ್ರಾಪಟ್ಟಣ, ವಿಶೇಷವಾಗಿ ಅರಸೀಕೆರೆ ಈ ಭಾಗದ ರೈತರುಗಳು ಹೆಚ್ಚು ಆಲೂಗೆಡ್ಡೆಯನ್ನು ಬೆಳೀತಕ್ಕಂಥದ್ದು. ನಮ್ಮ ಮಾದರಿಯ ಆಲೂಗೆಡ್ಡೆ ಈ ದೇಶದಲ್ಲಿ ಎಲ್ಲೂ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಪಂಜಾಬಿನವರು ಸಹ ನಮ್ಮ ಆಲೂಗೆಡ್ಡೆಗೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ತಾಲೂಕು ಪಂಚಾಯಿತಿ ಇಒ ಸತೀಶ್, ಬಿಇಒ ಭಾಗ್ಯಮ್ಮ, ಸಿಪಿಐ ರೇವಣ್ಣ, ತೋಟಗಾರಿಕೆ ನಿರ್ದೇಶಕ ಸತೀಶ್ ಹಾಜರಿದ್ದರು.